ಹೀಗೆ ಬರಬೇಕು ನೋಡಿ. ನೋಡಿ, ಹೀಗೆ ಹಿಡಿದ್ರೆ ಆ ಸೈಡ್ ಕೈ ಕಾಣ್ತದೆ, ಅಷ್ಟೊಂದು ತೆಳುವಾಗಿ, ಅಷ್ಟೊಂದು ಮೆದುವಾಗಿ. ಸೂಪರ್ ಆದೊಂದು. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಸಾಮಾನ್ಯವಾಗಿ ನಾವು ಜಾಸ್ತಿಯಾಗಿ ತಿನ್ನುವುದೇನೆಂದರೆ ಚಪಾತಿ ಅಲ್ವಾ? ಆದರೆ ಆ ಚಪಾತಿ ಯಾವಾಗ ನೋಡಿದರೂ ಗಟ್ಟಿಯಾಗೋದು, ಯಾವಾಗ ನೋಡಿದರೂ ದಪ್ಪ ದಪ್ಪ, ಸೈಡೆಲ್ಲ ದಪ್ಪ, ಒಂಥರ ಗಟ್ಟಿ ಗಟ್ಟಿ. ಬಿಸಿಯಲ್ಲಿ ಸ್ವಲ್ಪ ಮೆದು ಇದ್ದರೂ ಒಂದು 5-10 ನಿಮಿಷ ಆಗುವಾಗ ಗಟ್ಟಿ ಮರದ ಹಾಗೆ ಇರ್ತದೆ, ಮನಸ್ಸೇ ಆಗುವುದಿಲ್ಲ ಚಪಾತಿ ಅಂತ. ಸೊ ಅದನ್ನು ಇವತ್ತು ಮೆದುವಾಗಿ ತೆಳುವಾಗಿ, ಈ ಕಡೆ ಹಿಡಿದರೆ ಆ ಕಡೆ ಕಾಣುವಂತೆ ಅಷ್ಟೊಂದು ತೆಳುವಾಗಿ, ಅಷ್ಟೊಂದು ಸಾಫ್ಟಾಗಿ ಮಾಡುವ ಚಪಾತಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಹಾಗೆಯೇ ಅದಕ್ಕೊಂದು ಸೂಪರ್ ಆದ ನನ್ನದೇ ಸ್ಟೈಲಲ್ಲಿ ಒಂದು ಗಸಿ ತುಂಬ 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 ಸೂಪರ್ ಆಗ್ತದೆ. ಈ ಒಂದು ಚಪಾತಿ ಎರಡು ಚಪಾತಿ ತಿನ್ನುವವರು 10-12 ಚಪಾತಿ ತಿನ್ನುವುದಂತೂ ಗ್ಯಾರಂಟಿ. ನೋಡಿ ಬೇಕಾದರೆ ಅದು ಬೇಡ, ಬನ್ನಿ ಶುರು ಮಾಡುವ ನಮ್ಮದು ಚಪಾತಿ, ಮೆದುವಾದ ಚಪಾತಿ ಮತ್ತು ಅದಕ್ಕೆ ಸೂಪರ್ ಆದ ಒಂದು ಗಸಿ. ಮೊದಲಿಗೆ ಇಲ್ಲಿ ಚಪಾತಿಗೆ ಹಿಟ್ಟು ರೆಡಿ ಮಾಡಿಡುವ. ಹಿಟ್ಟನ್ನು ಮೊದಲು ರೆಡಿ ಮಾಡಿಟ್ಟರೆ ಮತ್ತೆ ಅದಕ್ಕೆ ಗಸಿ ಎಲ್ಲ ಮಾಡುವಾಗ ಹಿಟ್ಟು ಸ್ವಲ್ಪ ನೆನೀತದೆ. ನಾನಿಲ್ಲಿ ಪತಾಂಜಲಿ ಅವ್ರದ್ದು ಗೋಧಿ ಹಿಟ್ಟು ತಗೊಳ್ತಾ ಇದ್ದೇನೆ. ಯಾವಾಗಲೂ ಚಪಾತಿ ಹಿಟ್ಟು ಮಾಡುವಾಗ ಉಂಟಲ್ಲ, ಅದನ್ನು ಈ ರೀತಿ ಜರಡಿ ತೆಗಿಬೇಕು. ನಾವು ಗಾಳಿನು ಅಂತ ಹೇಳ್ತೇವೆ, ಆ ರೀತಿ ಅದು ತೆಗಿಬೇಕು. ಆವಾಗ ಚಪಾತಿ ಸ್ಮೂತಾಗಿ ಬರ್ತದೆ ಮತ್ತು ಒಳ್ಳೆಯದಾಗ್ತದೆ, ಮೆದುವಾಗಿ ಪದರ ಎಲ್ಲ ಕರೆಕ್ಟಾಗಿ ಬರ್ತದೆ. ಇದು ಯಾಕೆ ಅಂದರೆ ಆವಾಗ ಹಿಟ್ಟಿನ ಮಧ್ಯೆ ಮಧ್ಯೆ ಎಲ್ಲ ಗಾಳಿ ಇರ್ತದಲ್ಲ, ಇಲ್ಲದಿದ್ದರೆ ಹಿಟ್ಟು ಮುದ್ದೆ ಮುದ್ದೆ ಇರ್ತದಲ್ಲ, ಎಂಥ ಕಸ ಇರ್ತದೆ ಅಂತ ಅಲ್ಲ, ಅದಕ್ಕೋಸ್ಕರ. ಈಗ ಜರಡಿ ತೆಗೆದಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಮಿಕ್ಸ್ ಮಾಡುವ. ಉಪ್ಪೆಲ್ಲ ಮಿಕ್ಸ್ ಮಾಡಿ ಆಯಿತು. ಈಗ ನಾನು ಮೊದಲಿಗೆನೆ ತೆಗಿಬೇಕಿತ್ತು, ಮರ್ತೋಯ್ತು. ಕೈಯಲ್ಲಿದ್ದ ಎಲ್ಲವನ್ನು ತೆಗೆದು ಸೈಡಿಗಿಡುವ. ಚಪಾತಿ ಹಿಟ್ಟು ಉಂಟಲ್ಲ, ಯಾವಾಗಲೂ ಇದುಂಟಲ್ಲ, ನೀರು ಬಿಸಿ ಅಲ್ಲ ತಣ್ಣಗೆ ಅಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಉಂಟಲ್ಲ ಅಂಥ ನೀರು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡುವ. ಮತ್ತು ಮಿಕ್ಸ್ ಮಾಡುವಾಗ ಉಂಟಲ್ಲ, ಎರಡು ಕೈಯಲ್ಲಿಯೂ ಚಪಾತಿ ಹಿಟ್ಟು ಮಿಕ್ಸ್ ಮಾಡಬೇಕು. ಒಳ್ಳೆ ಒಳ್ಳೆ ಶ್ರಮ ಹಾಕಿ ಶಕ್ತಿ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಯಾವಾಗ ಮಿಕ್ಸ್ ಮಾಡಿ ನಾವು ಹಿಟ್ಟು ರೆಡಿ ಮಾಡ್ತೇವಲ್ಲ, ಆ ಹಿಟ್ಟು ರೆಡಿ ಮಾಡೋದ್ರಲ್ಲೇ ಇರುವುದು ಚಪಾತಿ ಸ್ಮೂತಾಗಿ ಬರುವುದಕ್ಕೂ ಮತ್ತು ಪದರ ಬಿಟ್ಕೊಳ್ಳೋದು ಎಲ್ಲವೂ. ಇಲ್ಲದಿದ್ದರೆ ನಾವು ಪದರವಾಗಿ ಮಾಡಿದರೂ ಅದು ಪದರ ಬಿಟ್ಕೊಡೋದಿಲ್ಲ.
ಒಮ್ಮೆಲೆ ನೀರು ಕೂಡ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಎರಡು ಕೈಯಲ್ಲಿಯೂ ಮಿಕ್ಸ್ ಮಾಡಬೇಕು. ಮತ್ತು ಹಿಟ್ಟು ತುಂಬ ಗಟ್ಟಿಯಾಗಿಯೂ ಮಾಡಬಾರ್ದು, ತುಂಬ ನೀರಾಗಿಯೂ ಮಾಡಬಾರ್ದು. ನೀರಾಗಿ ಮಾಡಿದರೆ ಉಂಟಲ್ಲ, ಅದು ಬಿಸಿ ಬಿಸಿ ಇರುವಾಗ ಸ್ವಲ್ಪ ಮೆದು ಇರ್ತದೆ, ಮತ್ತು ಸ್ವಲ್ಪ ತಣ್ಣಗೆ ಆಗುವಾಗಲೇ ಗಟ್ಟಿ ಆಗ್ತಾ ಬರ್ತದೆ. ಹಿಟ್ಟಿಗೆ ಎಂತ ಹಾಕಬೇಕು ಅಂತಿಲ್ಲ, ಸೋಡಾ, ಈಸ್ಟ್ ಮತ್ತು ಸಕ್ಕರೆ, ಬಿಸಿ ಬಿಸಿ ಕುದಿಯುವ ನೀರು, ಎಣ್ಣೆ, ತುಪ್ಪ ಎಂತ ಬೇಕು ಅಂತಿಲ್ಲ. ಕೊನೆಯ ತನಕ ನೀರು ಚಿಮುಕಿಸಿ ಚಿಮುಕಿಸಿಯೇ ಹಿಟ್ಟು ರೆಡಿ ಮಾಡಬೇಕು. ನೋಡಿ, ನೀರು ಹಾಕಿ ಹಾಕಿ ಹಿಂಡುತ್ತಿರುವಾಗಲೇ ಕೈಯಲ್ಲಿದ್ದದೆಲ್ಲ ಬಿಟ್ಕೊಳ್ತಾ ಬಂತು ನೋಡಿ. ಮತ್ತು ಇನ್ನೊಂದು ಹೇಳ್ತೇನೆ, ಇದು ನಾನು ಸಣ್ಣದಿರುವಾಗ ಕೂಡ ಇದನ್ನು ನೋಡಿದ್ದೇನೆ. ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಉಂಟಲ್ಲ ಚಪಾತಿ ಹಿಟ್ಟು ರೆಡಿ ಮಾಡ್ತಿದ್ದದ್ದು ನನ್ನ ಅಪ್ಪ. ಯಾಕೆಂದರೆ ಅದು ತುಂಬ ಶಕ್ತಿ ಹಾಕಿ ಮಾಡಬೇಕು ಅಂತ ಹೇಳ್ತಿದ್ರು ಆವಾಗಲೇ. ಅದಕ್ಕೆ ಅವರು ಜಾಸ್ತಿ ಈ ರೀತಿ ಹಿಟ್ಟು ಕಲಸಿ ಕೊಡ್ತಿದ್ರು. ಅವರು ಎಂತ ಮಾಡ್ತಿದ್ರು ಅಂದರೆ ನೋಡಿ, ಹೀಗೆ ಹೀಗೆ ಬಡಿಯುವುದು. ಎಷ್ಟು ಬಡಿತಿದ್ರಂದ್ರೆ ಆ ಬಡಿಯುವುದ್ರಲ್ಲೇ ಉಂಟಲ್ಲ ಚಪಾತಿ ಮೆದು ಆಗ್ತದೆ. ಎಷ್ಟು ಸಾಧ್ಯ ಉಂಟು, ಎಷ್ಟು ಶಕ್ತಿ ಉಂಟು ಅಷ್ಟು ಶಕ್ತಿಯನ್ನು ಚಪಾತಿಗೆ ಹಾಕಬೇಕಂತೆ. ಒಂದಿಷ್ಟು ಹದಕ್ಕೆ ಬಂದ ನಂತರ ಇನ್ನು ಸ್ವಲ್ಪ ಶಕ್ತಿ ಹಾಕ್ಲಿಕ್ಕೆ ಉಂಟು. ಮತ್ತೆಂತ ಗೊತ್ತುಂಟಾ, ಒಮ್ಮೆ ನೀವು ಹಿಟ್ಟು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬರುವಾಗ ಹಿಟ್ಟು ಗಟ್ಟಿ ಆಗ್ತಾ ಬರ್ತದಲ್ವ, ಆನಂತರ ಪುನಃ ಪುನಃ ಒಣ ಹಿಟ್ಟು ಹಾಕಬಾರ್ದು. ಒಮ್ಮೆಲೆ ಹಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ ಮಾಡಬೇಕೇ ಹೊರತು ಪುನಃ ಪುನಃ ಒಣ ಹಿಟ್ಟು ಹಾಕ್ಕೊಂಡು ಹಿಟ್ಟು ಇದು ಮಾಡಬಾರ್ದು, ರೆಡಿ ಮಾಡಬಾರ್ದು. ಒಣ ಹಿಟ್ಟು ಹಾಕಿದರೆ ಮತ್ತೆ ಗಟ್ಟಿಯೇ ಆಗೋದು. ಹಿಟ್ಟು ಒಮ್ಮೆಲೆ ಹಾಕಬೇಕು, ನೀರನ್ನು ಚಿಮುಕಿಸಿ ಚಿಮುಕಿಸಿಯೇ ಮಾಡಬೇಕು. ನೋಡಿ ನೋಡಿ ನೋಡಿ, ಇಷ್ಟು ಈ ರೀತಿ ಹಿಟ್ಟನ್ನು ಕಲಸಿಟ್ಟಿದ್ದೇನೆ. ಈಗ ಇದನ್ನು ಮುಚ್ಚಿಡುವ. ಇದಕ್ಕೆ ಸ್ವಲ್ಪ ರೆಸ್ಟ್ ಸಿಕ್ಕಿದರೆ ಒಳ್ಳೆಯದು, ಹಿಟ್ಟು ಒಳ್ಳೆ ಸೆಟ್ ಆಗ್ತದೆ ಅಲ್ಲೇ ನೀರನ್ನೆಲ್ಲ ಎಳ್ಕೊಂಡು. ಈಗ ಇದಕ್ಕೆ ಗಸಿ ರೆಡಿ ಮಾಡುವ.
ನನ್ನ ಹತ್ರ ಇವತ್ತು ಗಸಿ ಮಾಡಲಿಕ್ಕೆ ನೋಡಿ ಒಂದು ಸ್ವಲ್ಪ ಬೀನ್ಸ್ ಇದೆ, 4 ಬಟಾಟೆ ಇದೆ, ಹಾಗೆಯೇ ಒಂದು ಸಣ್ಣ ಕ್ಯಾರೆಟ್ ಇದೆ. ಇಷ್ಟರಲ್ಲೇ ಇವತ್ತು ಗಸಿ ಮಾಡುವಂಥದ್ದು ನನ್ನದೇ ಸ್ಟೈಲಲ್ಲಿ ವಿಭಿನ್ನವಾಗಿ. ಮೊದಲು ಇದನ್ನೆಲ್ಲ ತೊಳೆದು ಕಟ್ಟೆಲ್ಲ ಮಾಡಿ ಇಡುವ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿ ಆಯಿತು. ಇದನ್ನೊಂದು ಕುಕ್ಕರಲ್ಲಿ ಬೇಯಿಸ್ತೇನೆ. ತುಂಬ ಗ್ಯಾಸ್ ಕೂಡ ಉಳಿತ ಆಗ್ತದೆ, ಮತ್ತು ತುಂಬ ಮೆದುವಾಗಿ ಬೇಯ್ತದಲ್ಲ ಕುಕ್ಕರಲ್ಲಿ. ಅದಕ್ಕೆ ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಸೀಟಿ ಬರಿಸಿದರೆ ಸಾಕು. ಯಾಕಂದರೆ ಆಲೂಗಡ್ಡೆ ತುಂಬ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಮಸಾಲೆಗೆ ಒಂದು ಮಿಕ್ಸಿ ಜಾರಿಗೆ ಒಂದು ದೊಡ್ಡ ಈರುಳ್ಳಿ, ಹಾಗೇನೊಂದು ಟೊಮೆಟೊ, ಹಾಗೇನೊಂದು ಒಂದು 4 ಸ್ಪೂನಷ್ಟು ತೆಂಗಿನ ತುರಿ, ಒಂದು ಅರ್ಧ ಚಮಚ ಜೀರಿಗೆ, 1 ಚಮಚ ಕೊತ್ತಂಬರಿ, ಖಾರಕ್ಕನುಸಾರವಾಗಿ ಮೆಣಸು ಹಾಕ್ಕೊಂಡು ಗ್ರೈಂಡ್ ಮಾಡುವ. ನೋಡಿ, ಮಸಾಲೆ ಗ್ರೈಂಡ್ ಆಯಿತು. ನೋಡಿ, ನೈಸಾಗಿ ಗ್ರೈಂಡ್ ಆಗಿದೆ. ಕಲರ್ ನೋಡಿ. ಈಗ ಒಂದು ಬಾಣಲೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿಯಾಗುವಾಗ ದೊಡ್ಡದೊಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಈರುಳ್ಳಿ ಸ್ವಲ್ಪ ಮೆದುವಾದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ನಾನೇ ಮಾಡಿರುವಂಥದ್ದು. ನೀವು ಹಾಕುದ ನೀವೇ ಮಾಡಿದ್ದು ಇಲ್ಲದಿದ್ದರೆ ಹೊರಗಡೆದು ಹಾಕಬೇಡಿ. ಶುಂಠಿ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಅದೊಂದು ಫ್ಲೇವರೇ ಒಳ್ಳೆದಿರ್ತದೆ ಹೊರಗಿನ ಪೇಸ್ಟ್ ಹಾಕುವುದಕ್ಕಿಂತ. ಈಗ ಇದಕ್ಕೆ ನಾನೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಪುಡಿ ಸೇರಿಸ್ತಿದ್ದೇನೆ. ಗರಂ ಮಸಾಲೆ ಹುಡಿ ನಿಮ್ಮ ಹತ್ರ ಇದ್ದರೆ ಒಂದು 2-3 ಲವಂಗ, ಒಂದು ಸಣ್ಣ ತುಂಡು ಚಕ್ಕೆ ಹಾಕ್ಕೊಳ್ಳಿ. ಹಾಗೇನೊಂದು ಚಿಟಿಕೆಯಷ್ಟು ಅರಶಿನ. ಈಗ ಗ್ರೈಂಡ್ ಮಾಡಿಟ್ಟಂಥ ಮಸಾಲ ಪೇಸ್ಟ್ ಉಂಟಲ್ಲ, ಅದನ್ನು ಹಾಕಿ ಒಳ್ಳೆ ಫ್ರೈ ಮಾಡುವ. ಅಂದರೆ ಎಲ್ಲ ಹಸಿ ಹಾಕಿದಲ್ವ, ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಅಷ್ಟೊತ್ತು ಇದನ್ನು ಒಳ್ಳೆ ಫ್ರೈ ಮಾಡುವ.
ನೋಡಿ, ಮಸಾಲೆ ಒಳ್ಳೆ ಫ್ರೈ ಆಗ್ತಾ ಇದೆ. ನೋಡಿ, ಮಸಾಲೆ ಒಳ್ಳೆ ಫ್ರೈ ಆಗಿದೆ, ಅದರ ಹಸಿ ವಾಸನೆ ಹೋಗಿದೆ, ಒಳ್ಳೆ ಬೆಂದಿದೆ ಅಂತ ಗೊತ್ತಾಗೋದು. ನೋಡಿ, ಈ ರೀತಿ ಬಣ್ಣ ನೋಡಿ, ಮೇಲಿಂದ ಈ ರೀತಿ ಬಣ್ಣ ಬರ್ತದೆ. ಈಗ ಬೇಯಿಸಿಟ್ಟಂಥ ಬೀನ್ಸ್, ಆಲೂಗಡ್ಡೆಯನ್ನೆಲ್ಲ ಸೇರಿಸಿ ಮಿಕ್ಸ್ ಕೊಡುವ. ನೀವು ಬೇಯಲಿಕ್ಕೆ ಇಡುವಾಗ ಉಪ್ಪು ಹಾಕಿದರೆ ಈಗ ಉಪ್ಪು ಹಾಕಬೇಕು ಅಂತ ಇಲ್ಲ, ಉಪ್ಪು ಹಾಕದಿದ್ದರೆ ಈಗ ನೋಡಿಕೊಂಡು ಉಪ್ಪು ಹಾಕಿದರೆ ಆಯಿತು. ಇನ್ನಿದೊಳ್ಳೆ ಕುದಿ ಬರಲಿ ಮಸಾಲೆ ಎಲ್ಲ. ಮಸಾಲೆ ಸ್ವಲ್ಪ ತಿಕ್ಕಾಗಲಿ. ನಾವು ತರಕಾರಿ ಬೇಯಿಸಿದ ನೀರು ಸ್ವಲ್ಪ ಜಾಸ್ತಿ ಇತ್ತಲ್ವ, ಸ್ವಲ್ಪ ತಿಕ್ಕಾಗಲಿ. ಹಾಗೆಯೇ ಮಸಾಲೆಯನ್ನು ಈ ತರಕಾರಿ ಎಲ್ಲ ಎಳ್ಕೊಳ್ಳಿ, ಚೆನ್ನಾಗಿ ಕುದಿಸುವ. ಇದೀಗ ಒಳ್ಳೆ ಕುದೀತಾ ಇದೆ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಬಿಡುವ. ಇನ್ನಿದು ಕೆಳಗಿಳಿಸಿದ ಮೇಲೆ ನಮ್ಮದು ಚಪಾತಿ ಆಗುವಷ್ಟು ಅಷ್ಟೊತ್ತಿಗೆ ಇದು ಇನ್ನೂ ಕೂಡ ತಿಕ್ಕಾಗಿ ಬರ್ತದೆ. ಸಾಕೀಗ ಇನ್ನು ಚಪಾತಿ ಮಾಡುವ. ಹಿಟ್ಟು ಹೇಗೆ ಆಗಿದೆ ನೋಡುವ ಬನ್ನಿ. ನೋಡಿ, ಹೀಗೆ ಆದರೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ನೋಡಿ. ಈ ರೀತಿ ಎಳೆಯುವಾಗ ನೋಡಿ ಹೀಗೆ ಬರಬೇಕು. ನೋಡಿ ನೋಡಿ, ಹೀಗೆ ಉದ್ದಕ್ಕೆ ಬರಬೇಕು. ನೋಡಿ, ಕಾಣ್ತಿದೆಯಾ? ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಒಂದು ಕಪ್ಪಲ್ಲಿ ಎಣ್ಣೆ ಇಟ್ಟಿದ್ದೇನೆ, ಒಂದು ಕಪ್ಪಲ್ಲಿ ಒಣ ಹಿಟ್ಟು. ಚಪಾತಿ ನೀವು ಹೇಗೆ ಬೇಕಾದರೂ ಮಾಡ್ಬೋದು, ಪದರ ಲಟ್ಟಿಸಿ ರೋಲ್ ಮಾಡಿ ಆದರೂ ಮಾಡ್ಬೋದು, ಅಥವಾ 2-3 ಉಂಡೆ ತಗೊಂಡಾದರೂ ಮಾಡ್ಬೋದು. ಮೊದಲಿದ ನಾನು ಎಂಥ ಪದರ ಎಲ್ಲ ಎಂತ ಮಾಡೋದಿಲ್ಲ, ಸಿಂಪಲಾಗಿ ಪ್ಲೇನಾಗಿ ಮಾಡಿ ತೋರಿಸಿ. ಇನ್ನೊಂದು ಈ ಒಂದು ಇದನ್ನು ಈ ರೀತಿ ಎಣ್ಣೆಗೆ ಮುಳುಗಿಸಿ, ನಂತರ ಈ ಒಣ ಹಿಟ್ಟಿಗೆ ಮುಳುಗಿಸಿ, ನಂತರ ಇದರ ಮೇಲೆ ಇಟ್ಟು ಲಟ್ಟಿಸಿಕೊಂಡ್ರೆ ಆಯಿತು. ಹೀಗೇನೆ ಜಾಸ್ತಿ ಪದರ ಬೇಕಾದರೆ ಜಾಸ್ತಿ ಮಾಡಿದರೆ ಆಯಿತು. 3, 4, 5, 6. ನೋಡಿ, ಇಷ್ಟು ತೆಳ್ಳಗೆ ಲಟ್ಟಿಸಿದ್ದೇನೆ. ಇದಕ್ಕಿಂತ ತೆಳ್ಳಗೆ ಬೇಕಾದರೂ ಲಟ್ಟಿಸ್ಬೋದು. ಕಾಯಿಸೋದು ನಿಮಗೆ ಗೊತ್ತಿರುವಂಥದ್ದು, ಅದಕ್ಕೆ ಕಾಯಿಸೋದು ಜಾಸ್ತಿಯಾಗಿ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ನೋಡಿ, ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೋಡಿ, ಎಷ್ಟು ಸಾಫ್ಟಾಗಿ, ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಇನ್ನೊಂದು ಟಿಪ್ಸ್ ಫ್ರೈ ಮಾಡುವಾಗ ಹೇಳ್ತೇನೆ. ಫ್ರೈ ಮಾಡುವಾಗ ಉಂಟಲ್ಲ, ನೀವು ಜಾಸ್ತಿ ಫ್ರೈ ಮಾಡಬಾರ್ದು. ತವ ಒಳ್ಳೆ ಬಿಸಿ ಆಗಬೇಕು. ಬಿಸಿಯಾದ ತಕ್ಷಣ 2-3 ಸಲ ಟರ್ನ್ ಮಾಡಿ ಹಾಕಿ ಹಾಕಿ ತೆಗಿಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡಿದರೆ ಉಂಟಲ್ಲ, ಚಪಾತಿ ಗಟ್ಟಿಯಾಗಿಯೇ ಬರ್ತದೆ ನೋಡಿ. ಮತ್ತು ನಾವು ತೆಳ್ಳಗೆ ಲಟ್ಟಿಸಿದರೆ ಜಾಸ್ತಿ ಬೇಯಿಸಬೇಕು ಅಂತ ಫ್ರೈ ಮಾಡಬೇಕಂತ ಕೂಡ ಇಲ್ಲ ನೋಡಿ. ನೋಡಿ, ಎಷ್ಟು ಮೆದುವಾಗಿ ಬಂದಿದೆ ಅಂತ ನೋಡಿ, ಎಷ್ಟು ತೆಳುವಾಗಿದೆ ಅಂತ. ನೋಡಿ, ಪೇಪರಿಗಿಂತ ತೆಳುವಾಗಿದೆ ನೋಡಿ. ಹೀಗೆ ಹಿಡಿದ್ರೆ ಆ ಸೈಡ್ ಕೈ ಕಾಣ್ತದೆ, ಅಷ್ಟೊಂದು ತೆಳುವಾಗಿ, ಅಷ್ಟೊಂದು ಮೆದುವಾಗಿ ನೋಡಿ. ಹಾಗೆ ಅದಕ್ಕೆ ಸೂಪರ್ ಆದೊಂದು ವೆಜ್ ಗಸಿ, ಡಿಫ್ರೆಂಟಾಗಿ ವೆಜ್ ಗಸಿ ಮಾಡಿದ್ದೇನೆ. ನೋಡಿದಿರಲ್ಲ ಚಪಾತಿ ಹೇಗೆ ಬಂದಿದೆ ಅಂತ. 10 ತಿನ್ಬೋದಲ್ವ, ಎಷ್ಟು ತೆಳುವಾಗಿದೆ ಅಲ್ವಾ. ಹಾಗೆಯೇ ಆ ಗಸಿ, ಆ ಸೂಪರಾದ ಗಸಿ, ಅದರ ಜೊತೆಗೆ 10 12 ಹೋದದ್ದೇ ಗೊತ್ತಾಗಲಿಕ್ಕಿಲ್ಲ. ಜಾಸ್ತಿ ಏನಿಲ್ಲ, ಸಣ್ಣ ಸಣ್ಣ ಟಿಪ್ಸ್, ಸಣ್ಣ ಸಣ್ಣ ಟ್ರಿಕ್ಸ್ಗಳನ್ನು ಫಾಲೋ ಮಾಡಿದರೆ ದಿನ ಇದೇ ರೀತಿ ಪೇಪರ್ ಥರ ಚಪಾತಿ ಮಾಡಿ ತಿನ್ಬೋದು. ಯಾರಿಗೂ ಚಪಾತಿಯಾ ಅಂತ ಹೇಳಲಿಕ್ಕೆ ಇಲ್ಲ. ಚಪಾತಿಯಾ ಅಂತ ಖುಷಿಯಲ್ಲಿ ಹೇಳಿ, ಚಪಾತಿಯಾ ಅಂತ ಹೇಳೋದಕ್ಕೂ ಚಪಾತಿಯಾ ಅಂತ ಹೇಳೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಹಾಗೆ ಇದೇ ರೀತಿ ಮಾಡುವ, ಗಸಿ ಮಾತ್ರ ಬೇರೆ ಬೇರೆ ಮಾಡುವ ಆಯಿತಾ, ಚಪಾತಿ ಇದೇ ರೀತಿ ಮಾಡುವ ಇನ್ನು ಮುಂದೆ ಆಯ್ತಾಗ್ರಿ. ಇವತ್ತಿನ ಈ ಚಪಾತಿ ಗಸಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟೇ ತನಕ ಟೇಕ್ ಕೇರ್, ಬಾಯ್, thanks.